ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಯುಗಾದಿ ಹಬ್ಬ ಅಂದರೆ ಈ ಪ್ರಕೃತಿನಲ್ಲಿ ನೋಡ್ತೀರಾ ಯಾವ ರೀತಿ ಬದಲಾವಣೆ ಅನ್ನೋದು ಆಗಿರುತ್ತೆ ಅಂತ. ಸೊ ಇವತ್ತಿನ ಒಂದು ವಿಷಯನೂ ಸಹ ವೈಷ್ಣವ ಸದಾಚಾರದಲ್ಲಿ ಈ ಒಂದು ಕರೆಕ್ಷನ್ ಅಥವಾ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಈ ಒಂದು ಬದಲಾವಣೆ ಅನ್ನೋದು ಪ್ರಕೃತಿಯ ನಿಯಮ. ಸೊ ನಾವೇನು ಪ್ರಕೃತಿನಲ್ಲಿ ಗಿಡ ಮರಗಳನ್ನು ನೋಡ್ತೀವಿ, ಅದು ಚಳಿಗಾಲದಲ್ಲಿ ಏನಾಗುತ್ತೆ, ತನ್ನಲ್ಲಿರುವಂಥ ಎಲ್ಲ ಎಲೆಗಳನ್ನೆಲ್ಲ ಉದುರಿಸ್ಕೊಳ್ಳುತ್ತೆ. ಆಮೇಲೆ ಈ ಒಂದು ವಸಂತ ಮಾಸದಲ್ಲಿ ಮತ್ತು ಚೈತ್ರ ಮಾಸದಲ್ಲಿ ಮತ್ತೆ ಅದು ಚಿಗುರಿ ಹೊಸದಾಗಿ ಅದು ಬರುತ್ತೆ. ಆದರೆ ನಾವು ಜೀವನ ಮಾಡ್ತಾ ಮಾಡ್ತಾ ನಾವೇನಾಗಿರ್ತೀವಿ ಅಂದರೆ, ಮಕ್ಕಳಾಗಿದ್ದಾಗ ನಮ್ಮಲ್ಲಿ ವಿನಮ್ರತೆ ಅನ್ನೋದಿರುತ್ತೆ. ಯಾವಾಗ ಹಿರಿಯರಾದಂಥ ಭಕ್ತರು ಎಲ್ಲರೂ ಹೇಳ್ತಾರೆ, ನಾವೇನು ಮಾಡ್ತೀವಿ ಹೇಳಿ? ಕೇಳಿಸ್ಕೊತೀವಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊತೀವಿ, ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅಂದರೆ ಆ ಒಂದು ಏಜಲ್ಲಿ ನಾವು ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಕಲಿತಾ ಇರ್ತೀವಿ. ವಯಸ್ಸಾದ್ಮೇಲೆ ಏನಾಗುತ್ತೆ, ನಮ್ಗೆ ಯಾರನ್ನ ಏನಾದ್ರು ಹೇಳಿದ್ರೆ ಅವ್ರ ಮುಖ ನೋಡ್ತೀವಿ. ಯಾಕೆ ಹೇಳಿ? ನನಗೆಲ್ಲ ಗೊತ್ತಿದೆ, ನೀವೇನು ನನಗೆ ಹೇಳೋದು? ಸೊ ಅಂತ ಒಂದು ಭಾವ ನಮಗೆ ಅದು ಬಂದ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರನೇ ಚೈತನ್ಯ ಮಹಾಪ್ರಭುಗಳು ಏನು ಹೇಳ್ತಾರೆ, ತೃಣಾದಪಿ ಸುನೀಚೇನ ತರೋರಪಿ ಸಹಿಷ್ಣುನ ಅಮಾನಿನ ಮಾನದಿನ ಕೀರ್ತನೀಯ ಸದಾ. ಅಂದರೆ ನಮ್ಮಲ್ಲಿ ಯಾವಾಗ್ಲೂ ವಿನಮ್ರತೆಯ ಅಂತ ಭಾವ ಸದಾ ಇರಬೇಕು. ಆವಾಗ ಏನಾಗ್ಬೋದು ಹೇಳಿ, ಪ್ರತಿದಿನ ನಾವು ಕಲಿಬೋದು ಹೊಸ ಒಂದು ವಿಷಯಗಳನ್ನು, ನಮ್ಮ ಜೀವನದಲ್ಲಿ ನಾವು ಬದಲಾವಣೆಗಳನ್ನು ತಗೋಬೋದು. ಆ ಒಂದು ವಿನಮ್ರತೆ ಭಾವ ಇಲ್ಲ ಅಂದರೆ ಏನಾಗುತ್ತೆ, ನಮ್ಮಲ್ಲಿ ಮಿಥ್ಯ ಅಹಂಕಾರ ಅನ್ನೋದು ಬರುತ್ತೆ. ಯಾರನ್ನೋ ಏನಂದ್ರೆ ಹೇಳ್ತಾ ಇದ್ರೆ ಅವ್ರ ಮೇಲೆ ನಾವೇನಾಗ್ತೀವಿ, ಕೋಪ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಆಮೇಲೆ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಹೋಗ್ತೀವಿ ಅಥವಾ ಜಗಳ ಮಾಡೋದಕ್ಕೇನೆ ಹೋಗ್ಬಿಡ್ತೀವಿ. ಸೊ ನಾವು ನಮ್ಮ ಜೀವನದಲ್ಲಿ ಮುಂದುವರಿಬೇಕು, ಕಲಿಬೇಕು ಅಂದರೆ ಏನು ಮಾಡಬೇಕು, ಬದಲಾವಣೆಗೆ ಒಳಪಡಬೇಕು. ನಮ್ಮ ಜೀವನದಲ್ಲಿ ಸತತ ಕಲಿಕೆನ ಅಂದರೆ ಲರ್ನಿಂಗನ್ನು ಇಟ್ಕೋಬೇಕು, ಮತ್ತು ಕರೆಕ್ಷನ್ನ ನಾವು ಮಾಡ್ಕೊಳ್ತಾ ಇರಬೇಕು. ಸೊ ಯೂಶಲಿ ಹೊಸ ಭಕ್ತರು ಸಹ ಇರ್ತಾರೆ ಮತ್ತು ಭಕ್ತರಿಗೆ ಮಾರ್ಗದರ್ಶನ ಮಾಡುವಂಥ ಶಿಕ್ಷಾ ಗುರುಗಳು ಸಹ ಇಲ್ಲಿ ಇರ್ತಾರೆ. ಸೊ ಇಬ್ಬರ ಒಂದು ಭಾವ ಬೇರೆ ಬೇರೆ ಆಗಿರುತ್ತೆ. ಯಾರು ಶಿಕ್ಷಾ ಗುರುಗಳಾಗಿರ್ತಾರೆ ಅವರಿಗೆ ಆ ಒಂದು ಅಧಿಕಾರ ಅನ್ನೋದು ಇರುತ್ತೆ. ಅಂದರೆ ಗುರುಗಳು ಅವರಿಗೆ ಒಂದು ಅಧಿಕಾರವನ್ನು ಅಥವಾ ಒಂದು ಸ್ಥಾನವನ್ನು ಕೊಟ್ಟಿರ್ತಾರೆ. ಅವರೇನು ಮಾಡ್ಬೋದು, ತಾನು ಯಾರಿಗೆ ಒಂದು ಈ ಭಗವಂತನ ಬಗ್ಗೆ, ಕೃಷ್ಣ ಪ್ರಜ್ಞೆಯ ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ, ಅವರ ಒಂದು ಕರೆಕ್ಷನ್ನ ನಾನು ಮಾಡ್ಬೋದು. ಅಂದರೆ ನಿಮ್ಮ ಒಂದು ಬಿಹೇವಿಯರನ್ನು ಅವರು ಅಬ್ಸರ್ವ್ ಮಾಡಿ, ನೀವು ಅಂದರೆ ಆ ಒಂದು ಭಕ್ತನು ಉದ್ಧಾರ ಆಗೋದಕ್ಕೋಸ್ಕರ ಏನೆಲ್ಲ ಆಗಬೇಕು, ಅವನ ಒಂದು ಯಶಸ್ಸಿಗಾಗಿ ಏನು ಮಾಡ್ತಾರೆ ಅವರು ಕರೆಕ್ಷನ್ಸ್ನ ಹೇಳ್ತಾರೆ. ಸೊ ಅವರು ಅದನ್ನು ಏನು ಮಾಡಬೇಕು, ಕೇಳಿಸ್ಕೊಂಡು ತನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೋಬೇಕು. ಅಂದರೆ ಆ ಒಂದು ಸ್ಥಾನ ಬರೋದಕ್ಕಿಂತ ಮುಂಚೆ ಯಾರನ್ನು ಬೇರೆಯವ್ರನ್ನ ಕರೆಕ್ಟ್ ಮಾಡೋದಕ್ಕೆ ಹೋಗ್ಬಾರ್ದು. ಅರ್ಥ ಆಯ್ತಾ? ಯೂಶಲಿ ನಾವೇನು ಮಾಡ್ತೀವಿ ಅಂದರೆ, ಕರೆಕ್ಷನ್ ಅಂತ ಬಂದಿದ ತಕ್ಷಣ ನಾನೇನು ಮಾಡ್ತೀನಿ, ಬೇರೆಯವ್ರನ್ನ ಕರೆಕ್ಷನ್ ಮಾಡೋದಕ್ಕೆ ಹೋಗ್ತೀನಿ. ನಾನು ಯಾವತ್ತು ನನ್ನ ಆತ್ಮ ಅವಲೋಕನ ನಾನು ಮಾಡ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಯಾವಾಗಲೂ ನಾನು ಬೇರೆಯವರಲ್ಲಿ ಏನು ಫಾಲ್ಟ್ಸ್ ಇದೆ ಅನ್ನೋದನ್ನೇ ನಾನು ಫೈಂಡ್ ಮಾಡೋದಕ್ಕೆ ಹೋಗ್ತಾ ಇರ್ತೀನಿ. ಆದರೆ ಆ ಒಂದು ಕೆಲಸನ ಯಾವಾಗ ಮಾಡಬೇಕು, ಗುರುಗಳು ನಮಗೆ ಆ ಒಂದು ಸ್ಥಾನವನ್ನು ಕೊಟ್ಟಾಗ ತನ್ನ ವಿದ್ಯಾರ್ಥಿಗಳಿಗೆ ಮಾತ್ರ ಆ ಒಂದು ಕೆಲಸನ ಮಾಡಬೇಕು. ಇಲ್ಲ ಅಂದರೆ ಆ ಕೆಲಸನ ನಾವು ಮಾಡಲೇಬಾರ್ದು. ನಮ್ಮ ಒಂದು ಡ್ಯೂಟಿ ಇರೋದು ನಮ್ಮ ಸ್ವಯಂ ಆತ್ಮ ಅವಲೋಕನನ ಮಾಡ್ಕೋಬೇಕು, ನಾವು ನಮ್ಮ ಕರೆಕ್ಷನ್ನ ಮಾಡ್ಕೋಬೇಕು, ನಾವು ಹೊಸದಾಗಿ ಕಲಿಬೇಕು, ಕೃಷ್ಣನ ಸೇವೆ ಮಾಡೋದಕ್ಕೆ ನಾವು ಮುಂದಕ್ಕೆ ಹೋಗ್ಬೇಕು. ಅದೇ ಭಕ್ತರಾದವರು, ಹೊಸ ಒಂದು ಭಕ್ತರಾದವರು ಯಾವಾಗ ಶಿಕ್ಷಾ ಗುರುಗಳು ಈ ಒಂದು ಕರೆಕ್ಷನ್ಸ್ನ ಹೇಳ್ತಾರೆ, ಯಾವ ರೀತಿ ಮಾಡಬೇಕು, ವಿನಮ್ರತವಾಗಿ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನನ ಪಡಬೇಕು. ಅವರ ಮುಂದೆ ನಮ್ಮ ಹೃದಯನ ಓಪನ್ ಆಗಿ ಬಿಚ್ಚಿಡಬೇಕು. ಅವರು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ನಾವು ಮುಂದಕ್ಕೆ ಹೋಗ್ಬೋದು. ಸೊ ಈ ರೀತಿ ಇಬ್ಬರೂ ಅಷ್ಟೇ, ಹೊಸ ಭಕ್ತರು ಶಿಕ್ಷಾ ಗುರುಗಳು ಹೇಳಿದ್ದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಆ ಒಂದು ಸ್ಥಾನ ಬರೋವರೆಗೂ ನಾವು ಯಾವತ್ತೂ ಬೇರೆಯವ್ರಿಗೆ ಕರೆಕ್ಷನ್ ಮಾಡೋದಕ್ಕೆ ಅಥವಾ ಫಾಲ್ಟ್ ಫೈಂಡಿಂಗ್ ಮಾಡೋದಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ಈ ರೀತಿ ಫಾಲ್ಟ್ ಫೈಂಡಿಂಗ್ ಮಾಡೋದೇ ವೈಷ್ಣವ ಅಪರಾಧ ಆಗ್ಬಿಡುತ್ತೆ. ಅದು ನಮ್ಮ ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿಯೋದಕ್ಕಿಂತ ಅದೇ ಒಂದು ತೊಡಕಾಗ್ಬಿಡುತ್ತೆ. ಸೊ ಈ ಭಗವಂತ ಏನೊಂದು ಸೃಷ್ಟಿ ಮಾಡಿದ್ದಾರೆ, ಈ ಒಂದು ಪ್ರಕೃತಿನಲ್ಲೇ ನಮಗೆ ಒಂದು ಪಾಠ ಅನ್ನೋದಿದೆ. ಯಾವ ರೀತಿ ಅದು ತನ್ನನ್ನು ತಾನು ಬದಲಾವಣೆ ಮಾಡ್ಕೊಳ್ಳುತ್ತೆ, ತನ್ನನ್ನು ತಾನು ಹೊಸ ಹೊಸ ವಿಷಯಗಳನ್ನು ಕಲ್ತ್ಕೊಂಡು ಹೊಸದಾಗಿ ಬರುತ್ತೆ. ಸೊ ಅದೇ ರೀತಿ ನಾವು ಸಹ ಬದಲಾಗೋಣ, ನಮ್ಮ ಜೀವನದಲ್ಲಿ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋಣ. ಭಗವಂತನ ಸೇವೆ ಮಾಡೋದಕ್ಕೆ ಏನೆಲ್ಲ ಆಗುತ್ತೆ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದುವರಿಯೋಣ. ಸೊ ಈ ಒಂದು ಯುಗಾದಿಯ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರನ್ನೂ ಬೇವು ಬೆಲ್ಲನ ತಗೊಂಡು ಒಳ್ಳೆ ಒಳ್ಳೆ ಮಾತುಗಳನ್ನು ಆಡೋಣ. ಒಳ್ಳೆ ಮಾತುಗಳಂದ್ರೆ ಏನು ಹೇಳಿ?
ಭಗವಂತನ ಬಗ್ಗೆ, ಕೃಷ್ಣನ ಬಗ್ಗೆ ಇರೋದು ಒಳ್ಳೇದು. ಬಾಕಿ ಎಲ್ಲ ಏನು ಟೆಂಪರರಿ, ತಾತ್ಕಾಲಿಕ, ನಾಶ ಆಗುವಂಥದ್ದು. ಸೊ ಭಗವಂತನ ಬಗ್ಗೆ ಮಾತಾಡೋಣ, ಅವಾಗ ಎಲ್ಲರಿಗೂ ಒಳ್ಳೇದು ಆಗುತ್ತೆ. ಸೊ ಹರೇ ಕೃಷ್ಣ.